ಯುವ ಜನತೆ ಕೃಷಿಯಿಂದ ವಿಮುಖರಾಗ್ತಾ ಇರುವಂತಹ ಸಂದರ್ಭದಲ್ಲಿ ಮಕ್ಕಳಲ್ಲಿ ಕೃಷಿ ಆಸಕ್ತಿ ಬೆಳೆಸುವಂಥದ್ದು ಅಗತ್ಯ. ಶಿವಪಾಡಿ ವೈಭವ ಮೂಲಕ ಆರೋಗ್ಯ, ಕೃಷಿ, ಮನೋರಂಜನಾ ಮೇಳ ಹಮ್ಮಿಕೊಂಡಿರುವಂಥದ್ದು ಶ್ಲಾಘನೀಯ ಕಾರ್ಯ ಅಂತ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಹೇಳಿದರು. ಮಣಿಪಾಲದ ಶಿವಪಾಡಿ ಶ್ರೀ ಉಮಾಮಹೇಶ್ವರ ದೇವಸ್ಥಾನದ ವಠಾರದಲ್ಲಿ ಶಿವರಾತ್ರಿಯ ಅಂಗವಾಗಿ ದೇವಾಲಯದ ಅಭಿವೃದ್ಧಿ ಟ್ರಸ್ಟ್ ಹಾಗೂ ಶಿವಪಾಡಿ ವೈಭವ ಆಚರಣಾ ಸಮಿತಿಯ ವತಿಯಿಂದ ಫೆಬ್ರವರಿ 22ರಿಂದ 26ರವರೆಗೆ ಆಯೋಜಿಸಿರುವ ಯಕ್ಷಗಾನ, ಕೃಷಿ, ಆರೋಗ್ಯ, ಆಹಾರ ಮೇಳ ಮತ್ತು ಸಂಯುಕ್ತ ಕಾರ್ಯಕ್ರಮ ಶಿವಪಾಡಿ ವೈಭವಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಮಣಿಪಾಲ ಮಾಹೆ ಸಹ ಕುಲಾಧಿಪತಿ ಡಾಕ್ಟರ್ ಎಚ್.ಎಸ್. ಬಳ್ಳಾಲ್ ಅಧ್ಯಕ್ಷತೆಯನ್ನು ವಹಿಸಿ, ಭಾರತ ಕೃಷಿ ಪ್ರಧಾನ ದೇಶವಾಗಿದ್ದು 40%ರಷ್ಟು ಮಂದಿ ಕೃಷಿಯನ್ನ ಆಧರಿಸಿದ್ದಾರೆ. ಯುವಕರಲ್ಲಿ ಕೃಷಿ ಬಗ್ಗೆ ಆಸಕ್ತಿ ಮೂಡಿಸುವ ಉದ್ದೇಶದಿಂದ ಕೃಷಿ ಮೇಳ ಆಯೋಜಿಸಲಾಗಿದ್ದು, ಯುವಜನರು ಇದರ ಪ್ರಯೋಜನವನ್ನು ಪಡಿಬೇಕು ಅಂತ ಅವರು ಹೇಳಿದರು. ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ, ವಿದ್ವಾನ್ ರಾಮಚಂದ್ರ ಕುಂಜಿತ್ತಾಯ, ಮಾಜಿ ಸಚಿವರಾದ ವಿನಯ್ ಕುಮಾರ್ ಸೊರಕೆ, ಪ್ರಮೋದ್ ಮಧ್ವರಾಜ್, ಉದ್ಯಮಿ ಉದಯ್ ಕುಮಾರ್ ಶೆಟ್ಟಿ, ದೇವಸ್ಥಾನದ ಶಾಶ್ವತ ಟ್ರಸ್ಟಿ ದಿನೇಶ್ ಸಾಮಂತ್ ಮುಂತಾದವರು ಉಪಸ್ಥಿತರಿದ್ದರು. ಶಿವಪಾಡಿ ವೈಭವ ಆಚರಣಾ ಸಮಿತಿ ಅಧ್ಯಕ್ಷ ಮಾಜಿ ಶಾಸಕ ಕೆ ರಘುಪತಿ ಭಟ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಆರೋಗ್ಯ ರಕ್ಷಣೆ ಆಗಬೇಕು, ಮಾನಸಿಕ ಮತ್ತು ದೈಹಿಕ ಆರೋಗ್ಯ. ದೈಹಿಕ ಆರೋಗ್ಯಕ್ಕೆ ಆಹಾರ ಮತ್ತು ಪೌಷ್ಟಿಕ ಆಹಾರ ಮತ್ತು ಕಳಪೆ ಆಹಾರವನ್ನು ದೂರ ಮಾಡುವಂಥದ್ದು. ಮಾನಸಿಕ ಆರೋಗ್ಯಕ್ಕೆ ಬೇಕಾದಂಥ ಮನೋರಂಜನೆ, ಯಕ್ಷಗಾನ ಮತ್ತಿತರ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ರೂಪಿಸಿ ಒಟ್ಟಾರೆಯಾಗಿ ಒಬ್ಬ ವ್ಯಕ್ತಿ ಹೇಗಿರಬೇಕು, ಹೇಗಿದ್ದರೆ ಅವನ ಆರೋಗ್ಯ ರಕ್ಷಣೆ, ಮಾನಸಿಕ ಮತ್ತು ಬೌದ್ಧಿಕ ಆರೋಗ್ಯ ಹೇಗೆ ರಕ್ಷಣೆ ಆಗುತ್ತೆ ಅನ್ನೋದನ್ನು ಭಾಳ ಚೆನ್ನಾಗಿ ರೂಪಿಸಿದ್ದಾರೆ. ಇದಕ್ಕಾಗಿ ನಾನು ಅವರನ್ನು ಅಭಿನಂದಿಸ್ತೇನೆ. ಮತ್ತು ಇಂತಹ ಒಂದು ಕಾರ್ಯಕ್ರಮದಿಂದಾಗಿ ನಮಗೆ ಎರಡೂ ಸಾಧನೆ ಆಗ್ತದೆ. ಒಂದು ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ, ಬೌದ್ಧಿಕ ಆಹಾರ, ಈ ಮೂರು ಕೂಡ ನಮಗೆ ಬೇಕಾಗುತ್ತೆ. ಮೂರು ಆರೋಗ್ಯಗಳು ಕೂಡ ನಮಗೆ ಬೇಕು, ಇಲ್ಲದ್ರೆ ಆಗೋದಿಲ್ಲ. ಬರೀ ದೇಹವನ್ನು ಬೆಳೆಸಿ ಬುದ್ಧಿ ಬೆಳೆಸಿದರೆ ಸಾಧ್ಯವಿಲ್ಲ. ಮಕ್ಕಳಲ್ಲಿ, ಯುವಕರಲ್ಲಿ ಕೃಷಿಯ ಆಸಕ್ತಿಯನ್ನು ಮೂಡಿಸುವಂಥ ಉದ್ದೇಶ ಅಂತ ಹೇಳಿದರು. ಬಹಳ ಒಳ್ಳೆಯ ವಿಷಯ ಅದು. ಯಾಕಂದರೆ ಈಗ ಕೃಷಿಕರಿಗೆ, ಯುವಕರು ಕೃಷಿಯಿಂದ ದೂರ ಆಗ್ತಾ ಇದ್ದಾರೆ ಅನ್ನುವಂಥ ಒಂದು ಭಾವನೆ ನಮಗೆ ಬಂದಿದೆ. ಅದಕ್ಕಾಗಿ ಎಲ್ಲ ಕಾರ್ಯಕ್ರಮಗಳು ಕೂಡ ಕೃಷಿಕರನ್ನು ನಾವು ಆಯ್ಕೆ ಮಾಡಿ ಕೃಷಿಗೆ ಆಸಕ್ತಿ ಮೂಡಿಸುವಂಥ ರೀತಿಯಲ್ಲಿ ಇಲ್ಲಿ ಯುವಕರಿಗೆ ಆಕರ್ಷಣೆ ಮಾಡಿ ಅವರಿಗೆ ಇಷ್ಟ ಇದ್ದು ಇಲ್ಲದೆಯೋ ಅವರಿಗೆ ಬಾಯಿಗೆ ಆಹಾರವನ್ನು ಕೊಟ್ಟು ಹೇಗೆ ನಾವು ಅವರನ್ನು ಬೆಳೆಸ್ತೇವೆ ಹಾಗೆ ನಾವು ಯುವಕರನ್ನು ಬೆಳೆಸಬೇಕು, ಯುವತಿಯರನ್ನು ಬೆಳೆಸಬೇಕು ಅಂತ ಹೇಳ್ತಾ, ಇವತ್ತಿನ ಈ ಅಭಿವೃದ್ಧಿ ಟ್ರಸ್ಟ್ನವರು ಈ ಎಲ್ಲ ಕಾರ್ಯಕ್ರಮಗಳನ್ನು ಸಾಮಾನ್ಯ ಬರುವಾಗ ನನಗೆ ಈ ಎಲ್ಲ ಕಾರ್ಯಕ್ರಮ ಜೊತೆ ನಮಗೆ ಇಷ್ಟ ಇಷ್ಟ ಆಗುವಂಥ ವಿಷಯಗಳನ್ನೆಲ್ಲ ಸೇರಿಸಿ ಮಾಡಿದ್ದಾರೆ. ಬಳ್ಳಾರರಿಗೆ ಇಷ್ಟ ಆಗುವಂಥ ಆರೋಗ್ಯದ ವಿಷಯದಲ್ಲಿ ಕೂಡ ಕಾರ್ಯಕ್ರಮ ಮಾಡಿ ಎಲ್ಲರನ್ನು ನಾನು ಅಭಿನಂದಿಸಿ, ಈ ಉತ್ತಮ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಹಳ ಚೆನ್ನಾಗಿ ಭಾಗವಹಿಸಿದ್ದೀರಿ, ಭಾಗವಹಿಸಲಿಕ್ಕಿದ್ದೀರಿ ಅಂತ ಆಶಿಸಿ, ಮುಂದಿನ ದಿವಸಗಳಲ್ಲಿ ಈ ಶಿವಪಾಡಿಯಲ್ಲಿ ಒಳ್ಳೆಯ ಕಾರ್ಯಕ್ರಮಗಳು ನಡೀಲಿ. ಆ ಗೌರವಪೂರ್ಣವಾದಂಥ ಆರೋಗ್ಯಕ್ಕೆ, ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ, ಬೌದ್ಧಿಕ ಆಹಾರ ಆರೋಗ್ಯ, ಈ ಮೂರಕ್ಕೂ ಆಗುವಂಥ ಕಾರ್ಯಕ್ರಮ ನಡೆಯಲಿ ಅಂತ.
ನಮ್ಮ ಕೃಷಿ ಕ್ಷೇತ್ರದಲ್ಲಿ ಇವತ್ತಿನ ಯುವ ಜನಾಂಗಕ್ಕೆ ಅಷ್ಟು ಆಸಕ್ತಿ ಇಲ್ಲ. ಅವರಿಗೊಂದು ಆಸಕ್ತಿ ಮೂಡಿಸುವ ಒಂದು ಉದ್ದೇಶದಿಂದ ಈ ಕೃಷಿ ಮೇಳವನ್ನು ಇವಾಗ ತಾನೇ ನಮ್ಮ ಧರ್ಮಾಧಿಕಾರಿಗಳು ಉದ್ಘಾಟಿಸಿದ್ದಾರೆ. ಯಾಕಂತ ಹೇಳಿದ್ರೆ ಇದು ನಮ್ಮ ours is agro based country with 40% of the people depending on that. ಆದರೆ ಇವತ್ತಿನ ಯುವ ಜನಾಂಗಕ್ಕೆ ಕೃಷಿಯಲ್ಲಿ ಅಷ್ಟು ಆಸಕ್ತಿ ಇರುವುದಿಲ್ಲ. ಹಾಗಾಗಿ ಇದನ್ನು ಒಂದು ಆಸಕ್ತಿ ಮೂಡಿಸುವ ಒಂದು ಉದ್ದೇಶದಿಂದ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದು ನಿಜವಾಗಿಯೂ ಶ್ಲಾಘನೀಯ. ಹಾಗಾಗಿ ಅವರಿಬ್ಬರಿಗೂ ನಾನು ಈ ಸಮಾರಂಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮತ್ತು ಇವಾಗ ತಾನೇ ಧರ್ಮಾಧಿಕಾರಿಯವರು, ಬಲೆ ಬಲೆ ಮಿತ್ತು ಬಲೆ ಮಿತ್ತು ಬಲೆ, ಧರ್ಮಾಧಿಕಾರಿಯವರು ಇವ ಆರೋಗ್ಯದ ವಿಷಯ ಹೇಳಿದರು. ಹೆಲ್ತ್ ಬಹಳ ಅಗತ್ಯಕ್ಕೆ, physical health as well as mental health, that is very important. ನಮ್ಮ ಆರೋಗ್ಯ ಚೆನ್ನಾಗಿದ್ದರೇನೆ ನಾವು ಯಾವುದೋ ಆದ್ರೂ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಯಾವುದೇ ಆರೋಗ್ಯ ಸರಿ, ಮೊತ್ತ ಮೊದಲಾಗಿ ನಾವು ನಮ್ಮ ಆರೋಗ್ಯವನ್ನು ನೋಡಬೇಕು, ಮತ್ತೆ ಬೇರೆಯವ್ರದ್ದಾಗು. Physical health as well as mental health ಅದನ್ನು ಸರಿಯಾಗಿ ನೋಡ್ಕೊಳ್ಬೇಕು ಅಂತ ಒಂದು ಉದ್ದೇಶದಿಂದ ಧರ್ಮಾಧಿಕಾರಿಯವರು ಇವಾಗ ತಾನೇ ಆರೋಗ್ಯ ಮೇಳವನ್ನು ಕೂಡ ಉದ್ಘಾಟಿಸಿದ್ದಾರೆ. ಇವತ್ತಿನ ದಿವಸ ಅವರ ಆರೋಗ್ಯ ಸಂಸ್ಥೆಯವರು ಈ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ಇನ್ನು ಉಳಿದ 4 ದಿವಸ ಬೇರೆ ಬೇರೆ, ನಾವು ಕೂಡ 2 ದಿವಸ ಮಾಡ್ತಾ ಇದ್ದೇವೆ ಮಾಹೆಯವರು. ಇದು ಬಹಳ ಆರೋಗ್ಯ ಬಹಳ ಬಹಳ ಅಗತ್ಯ ಅಂತ ನಾನು ಭಾವಿಸ್ತೇನೆ. ಇವಾಗ ತಾನೇ ಬಹಳಷ್ಟು ಭಾಷಣ ಆಯಿತು. ಹಾಗೆ ನಿಮ್ಮ ಜನರಿಗೆ ಭಾಷಣ ಕೇಳಲಿಕ್ಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅಂತ ನನಗೆ ಗೊತ್ತುಂಟು. ಹಾಗಾಗಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಆದರೂ ಈ ಸಂದರ್ಭದಲ್ಲಿ ಧರ್ಮಾಧಿಕಾರಿಯವರ ಜೊತೆ ಕೂಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದೇ ನಂದು ಒಂದು ಅದೃಷ್ಟ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.